ಶ್ರೀ ಗುರುಭ್ಯೋ ನಮಃ. ದುರ್ಗಾ ಸಪ್ತಶತಿ ಪಾರಾಯಣದಲ್ಲಿ ಅತಿ ಮುಖ್ಯ ಸ್ಥಾನವನ್ನು ನಾವು ಕೀಲಕ ಸ್ತೋತ್ರಕ್ಕೆ ಕೊಡುತ್ತೇವೆ. ಕಾರಣ, ಈ ಕೀಲಕ ಸ್ತೋತ್ರವು ಸರಸ್ವತಿ ದೇವಿಯ ಸ್ತೋತ್ರವಾಗಿರುತ್ತೆ. ಅಂದ್ರೆ ನಾವು ಸರಸ್ವತಿ ದೇವಿಯನ್ನ ಕುರಿತು ಇಲ್ಲಿ ಹೇಳುವಂಥದ್ದು. ಕಾರಣ ಮತ್ತು ಉದ್ದೇಶ, ನಾವು ಪಠಿಸುವಂತಹ ಸಪ್ತಶತಿ ಏಳುನೂರು ಶ್ಲೋಕಗಳೇನಿದೆ, ಈ ಶ್ಲೋಕಗಳು ನಮಗೆ ಎಲ್ಲಿಯೂ ಸಹ ಸ್ವರ, ವ್ಯಂಜನ ಇತ್ಯಾದಿ ವ್ಯಾಕರಣಾಂಶ ತಪ್ಪುಗಳು ಆಗದಂತೆ ಸಂಪೂರ್ಣವಾಗಿ ಸ್ತೋತ್ರವು ನಮಗೆ ಫಲವನ್ನ ಅನುಗ್ರಹಿಸಲಿ ಎಂದು ದೇವಿ ಸರಸ್ವತಿಯ ಬಳಿ ನಾವು ಇಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳುವಂತಹದ್ದು. ಹಾಗಾಗಿ ಈ ಕೀಲಕ ಸ್ತೋತ್ರಕ್ಕೆ ಅತ್ಯಂತ ಮಹತ್ವವನ್ನ ನಾವು ಕೊಡಲಾಗುತ್ತದೆ. ಅಸ್ಯ ಶ್ರೀ ಕೀಲಕ ಮಂತ್ರಸ್ಯ ಶಿವ ಋಷಿಃ ಅನುಷ್ಟುಪ್ ಛಂದಃ ಶ್ರೀ ಮಹಾ ಸರಸ್ವತೀ ದೇವತಾ ಶ್ರೀ ಜಗದಂಬಾ ಪ್ರೀತ್ಯರ್ಥಂ ಸಪ್ತಶತಿ ಪಾಠಾಂಗ ಕೀಲಕ ಸ್ತೋತ್ರ ಜಪೇ ವಿನಿಯೋಗಃ. ನೋಡಿ, ಈ ಸ್ತೋತ್ರಕ್ಕೆ ಪರಮೇಶ್ವರ ಶಿವನೇ ಋಷಿಯ ಸ್ಥಾನವನ್ನ ಅಲಂಕರಿಸಿರ್ತಕ್ಕಂಥದ್ದು. ಹಾಗಾಗಿ ಈ ಸ್ತೋತ್ರವು ಉನ್ನತ ಸ್ಥಾನವನ್ನ ಪಡ್ಕೊಂಡಿದೆ. ಪರಮೇಶ್ವರನೇ ಇದಕ್ಕೆ ಮೂಲ ಋಷಿಯಾಗಿ ಇರುವ ಕಾರಣ. ಅರ್ಗಲಾ ಸ್ತೋತ್ರಕ್ಕೆ ಮಹಾವಿಷ್ಣು ಋಷಿಯಾಗಿದ್ದರೆ ಈ ಕೀಲಕ ಸ್ತೋತ್ರಕ್ಕೆ ಶಿವನೇ ಋಷಿಯಾಗಿರ್ತಾರೆ. ಅರ್ಗಲಾ ಸ್ತೋತ್ರದಲ್ಲಿ ದೇವಿ ಲಕ್ಷ್ಮಿಯನ್ನ ನಾವು ಕುರಿತು ಪ್ರಾರ್ಥನೆಯನ್ನ ಮಾಡ್ತೇವೆ. ಅದೇ ರೀತಿಯಲ್ಲಿ ಕೀಲಕ ಸ್ತೋತ್ರದಲ್ಲಿ ಸರಸ್ವತಿಯನ್ನ ಕುರಿತು ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಈ ಕೀಲಕ ಸ್ತೋತ್ರದ ಮುಖ್ಯ ಅಧಿ ಪ್ರಧಾನ ದೇವತೆ ಸರಸ್ವತಿ ದೇವತೆ ಆಗಿರ್ತಾರೆ. ಜಗದಂಬ ಚಾಮುಂಡಾ ಮಾತೆಯ ಪ್ರೀತ್ಯರ್ಥವಾಗಿ ಸಪ್ತಶತಿ ಪಾಠಾಂಗ ಕೀಲಕ ಸ್ತೋತ್ರ ಸ್ತೋತ್ರವನ್ನು ದೇವಿಗೆ ಅರ್ಪಣೆ ಮಾಡಲಾಗುತ್ತದೆ. ಸರಸ್ವತಿ ದೇವಿಗೆ ಅರ್ಪಣೆಯನ್ನ ಮಾಡಲಾಗುತ್ತದೆ. ಓಂ ನಮಶ್ಚಂಡಿಕಾಯೇ. ಮಾರ್ಕಂಡೇಯ ಉವಾಚ ವಿಶುದ್ಧ ಜ್ಞಾನದೇಹಾಯ ತ್ರಿವೇದೇ ತ್ರಿವೇದಿ ದಿವ್ಯಚಕ್ಷುಷೇ ಶ್ರೇಯಃ ಪ್ರಾಪ್ತಿ ನಿಮಿತ್ತಾಯ ನಮಃ ಸೋಮಾರ್ಧಧಾರಿಣೇ. ಇಲ್ಲಿ ನೋಡಿ, ಮಾರ್ಕಂಡೇಯ ಮಹರ್ಷಿಗಳು ಮಹಾಮುನಿಗಳು ಹೇಳ್ತಾ ಹೋಗ್ತಾರೆ, ವಿಶುದ್ಧ ಜ್ಞಾನವನ್ನೇ ದೇಹವಾಗಿ ಉಳ್ಳಂತಹ, ವಿಶುದ್ಧವಾದಂತಹ ಜ್ಞಾನವನ್ನೇ ದೇಹವಾಗಿ ಉಳ್ಳಂತವರು ತ್ರಿವೇದಿ ದಿವ್ಯ ಚಕ್ಷುಷೆ ಅಂದ್ರೆ ಮೂರು ವೇದಗಳನ್ನೇ ಮೂರು ದಿವ್ಯವಾದ ಕಣ್ಣುಗಳನ್ನಾಗಿ ಹೊಂದಿರುವ ಹಾಗೂ ಶ್ರೇಯ ಪ್ರಾಪ್ತಿ ನಿಮಿತ್ತಾಯ, ಶ್ರೇಯ ಅಂದ್ರೆ ಶ್ರೇಯಸ್ಸು ಯಶಸ್ಸನ್ನ ಪಡೆಯುವ ಕಾರಣಕ್ಕಾಗಿ ನಮಃ ಸೋಮಾರ್ಧ ತಾರಿಣೆ, ಅರ್ಧ ಚಂದ್ರನನ್ನು ಧರಿಸಿರ್ತಕ್ಕಂತಹ ಶಿವನಿಗೆ ನಮಸ್ಕಾರ. ಅಂದ್ರೆ ನೋಡಿ ಇಲ್ಲಿ ಹೇಳ್ತಾರೆ, ಅರ್ಧ ಚಂದ್ರ ತನ್ನ ತಲೆಯ ಮೇಲೆ ಧಾರಣೆ ಮಾಡ್ಕೊಂಡಿರ್ತಕ್ಕಂಥ ಶಿವನಿಗೆ, ಮೂರು ವೇದಗಳನ್ನು ತನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ತ್ರಿನೇತ್ರ ದೇವರಿಗೆ ಹಾಗೂ ವಿಶುದ್ಧವಾದಂತಹ ಜ್ಞಾನವನ್ನೇ ಇಡೀ ತನ್ನ ದೇಹದಲ್ಲಿ ತನ್ನ ದೇಹವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಆ ಪರಮೇಶ್ವರನಿಗೆ ಮೊದಲಿಗೆ ಮಾರ್ಕಂಡೇಯ ಮಹಾಮುನಿಗಳು ನಮಸ್ಕಾರವನ್ನ ಸಲ್ಲಿಸುತ್ತಾರೆ. ಸರ್ವಮೇತದ್ವಿಜಾನೀಯಾ ಮಂತ್ರಾಣಾಮಭಿಕೀಲಕಂ ಸೋಪಿ ಕ್ಷೇಮಮವಾಪ್ನೋತಿ ಸತತಂ ಜಾಪ್ಯ ತತ್ಪರಃ. ಮಂತ್ರಗಳಿಗೆ ಅಭಿಕೀಲಕವಾದ ಎಂದರೆ ಮಂತ್ರ ಸಿದ್ಧಿಗ ಸಿದ್ಧಿಗೋಸ್ಕರ ವಿಘ್ನಗಳನ್ನ ನಿವಾರಿಸುವಂತಹ ಅಂತ ಅಭಿಕೀಲಕವಾದ ಎನ್ನುವಂತಹ ಅರ್ಥ ಏನ್ ಕೊಡುತ್ತೆ ಅಂದ್ರೆ, ಮಂತ್ರಗಳನ್ನು ನಾವು ಸಿದ್ಧಿ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಉತ್ಪತ್ತಿಯಾಗುವಂತ ವಿಘ್ನಗಳನ್ನು ನಿವಾರಿಸುವ ಅವಿಕೀಲಕವಾದಂತಹ ಇದೆಲ್ಲವನ್ನು ಅರಿತಿರಬೇಕು. ಅಂದ್ರೆ ಯಾರು ಮಂತ್ರ ಮಂತ್ರವನ್ನ ಉಚ್ಚಾರಣೆ ಮಾಡ್ತಾ ಹೋಗ್ತಾರೆ, ಮಂತ್ರಗಳನ್ನ ಸಿದ್ಧಿ ಮಾಡಿಕೊಳ್ತಾ ಮಾಡಿಕೊಳ್ಳುವುದಕ್ಕೆ ಪ್ರಾರಂಭಿಸ್ತಾರೆ, ಅಂತಹವರು ಅಲ್ಲಿ ಉಂಟಾಗುವ ಉತ್ಪತ್ತಿಯಾಗುವಂತಹ ವಿಘ್ನಗಳ ನಿವಾರಣೆಯನ್ನ ಮಾಡಿಕೊಳ್ಳುವುದು ಹೇಗೆ ಎನ್ನುವುದನ್ನ ಅರಿತಿರಬೇಕು. ಕೇವಲ ಜಪದಲ್ಲಿಯೇ ತತ್ಪರನಾಗಿರುವವನು ಕೂಡ ಕ್ಷೇಮವನ್ನು ಹೊಂದುತ್ತಾನೆ. ಅಂದ್ರೆ ಈ ಕೀಲಕ ಮಂತ್ರ ನಾವು ಮುಂದೆ ನವಾರ್ಣವ ಮಂತ್ರವನ್ನ ಜಪ ಮಾಡ್ಲಿಕ್ಕೆ ಹೋದಾಗ ಆ ಜಪದಲ್ಲಿ ತತ್ಪರವಾಗಿರ್ತಕ್ಕಂತಹ ಎಲ್ಲ ಸಾಧಕರಿಗೆ ಒಂದು ಕಿವಿ ಮಾತನ್ನ ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಮಂತ್ರಗಳನ್ನು ಅವಿಕೀಲಕ ಅಂದ್ರೆ ನಾವು ಉಚ್ಚಾರಣೆ ಮಾಡ್ತಕ್ಕಂತಹ ಮಂತ್ರ ಸಿದ್ಧಿಯನ್ನ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಬರುವಂತ ವಿಘ್ನಗಳನ್ನು ನಿವಾರಣೆ ಮಾಡಿಕೊಳ್ಳುವ ಜ್ಞಾನ ನಮಗೆ ಅರಿತಿರಬೇಕು ಎನ್ನುವುದನ್ನ ಈ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತೇವೆ ಅಷ್ಟೆ. ಹಾಗೆ ಸಿದ್ಧ್ಯಂತ್ಯುಚ್ಚಾಟನಾದೀನಿ ವಸ್ತೂನಿ ಸಕಲಾನ್ಯಪಿ ಏತೇನ ಸ್ತುವತಾಂ ದೇವಿ ಸ್ತೋತ್ರವೃಂದೇನ ಭಕ್ತಿತಃ. ಇಲ್ಲಿ ನೋಡಿ, ಸಿದ್ಧ್ಯಂತ್ ಉಚ್ಚಾಟನಾದೀನಿ ಅಂದ್ರೆ ಭೂತೋಚ್ಚಾಟನಾದಿಗಳಾಗಲಿ ಅಂತ ಹೇಳಿ, ವಸ್ತೂನಿ ಸಕಲಾನ್ಯಪಿ ಬಯಸಿದಂತಹ ವಸ್ತುಗಳನ್ನಾಗಲಿ ಎಲ್ಲವೂ ಸಿದ್ಧಿಸುವಂಥದ್ದು ಈ ಸ್ತೋತ್ರ ಜಾಲದಿಂದ. ಯಾರು ಭಕ್ತಿಯಿಂದ ದೇವಿಯನ್ನ ಸ್ತುತಿಸುವರೋ ಅವರಿಗೆ, ಈ ಶ್ಲೋಕದ ಅರ್ಥ ಏನಪ್ಪಾ ಹೇಳುತ್ತೆ ಅಂದ್ರೆ, ಯಾರು ಭಕ್ತಿಯಿಂದ ದೇವಿಯನ್ನ ಸ್ತುತಿಸುತ್ತಾರೋ ಅಂತಹವರಿಗೆ ಭೂತೋಚ್ಚಾಟನಾದಿಗಳಾಗಲಿ ವಸ್ತುಗಳಾಗಲಿ ಎಲ್ಲವೂ ಸಹ ಸಿದ್ಧಿಯಾಗುತ್ತದೆ ಅಂತ ಈ ಶ್ಲೋಕದ ಅರ್ಥ. ಹಾಗೆಯೇ ನ ಮಂತ್ರೋ ನೌಷಧಂ ತತ್ರ ನ ಕಿಂಚಿದಪಿ ವಿದ್ಯತೆ ವಿನಾ ಜಾಪ್ಯೇನ ಸಿದ್ಧ್ಯೇತ ಸರ್ವಮುಚ್ಚಾಟನಾದಿಕಂ. ಇದಕ್ಕೆ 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 ಮಂತ್ರದ, ಔಷಧಿಯ ಅಥವಾ ಇನ್ನಿತರ ಯಾವುದೇ ಉಪಾಯಗಳ ಅವಶ್ಯಕತೆ ಇರುವುದಿಲ್ಲ. ಜಪವನ್ನು ಮಾಡದಿದ್ದರೂ ಕೇವಲ ಸ್ತೋತ್ರ ಪಠನಾದಿಗಳಿಂದಲೇ ಉಚ್ಚಾಟನಾದಿಗಳೆಲ್ಲವೂ ಸಿದ್ಧಿಸುತ್ತದೆ. ಸಾಮಾನ್ಯವಾಗಿ ಏನಾಗುತ್ತೆ ಎಂದರೆ ನೋಡಿ, ಎಲ್ಲರ ಕುಟುಂಬದಲ್ಲಿಯೂ ಈ ಹಿರಿಯರು ಅಂದ್ರೆ ತಮ್ಮ ಪೂರ್ವಿಕರು, ನಮ್ಮ ಪೂರ್ವಿಕರು, ನಮ್ಮ ತಾತ ಆಗಿರ್ಬೋದು, ಮುತ್ತಾತ ಆಗಿರ್ಬೋದು, ಚಿಕ್ಕಪ್ಪ, ದೊಡ್ಡಮ್ಮ, ಯಾರು ದೈವಾಧೀನರಾಗಿರ್ತಾರೆ, ಮರಣವನ್ನ ಹೊಂದಿರ್ತಾರೆ, ಅಂಥವರಿಗೆ ಈ ಪ್ರೇತ ಸಂ ಈ ಪ್ರೇತ ಸಂಸ್ಕಾರ ಸಂಪೂರ್ಣವಾಗಿ ಆಗದೇ ಇದ್ದಂತಹ ಕಾರಣಕ್ಕೆ, ಅವರ ಆಯಸ್ಸು ಸಂಪೂರ್ಣವಾಗಿ ಮುಗಿಯದೇ ಇರುವ ಕಾರಣಕ್ಕ ಅವರು ಪ್ರೇತಾತ್ಮಗಳಾಗಿ ನಮ್ಮ ಸುತ್ತಮುತ್ತಲೇ ಇರುತ್ತಾರೆ. ಅಂಥವರ ಒಂದು ಕುಟುಂಬದಲ್ಲಿ ಅಂತಹವರ ಕುಟುಂಬದಲ್ಲಿ ಈ ದುರ್ಗಾ ಸಪ್ತಶತಿ ಕೇವಲ ಪಾರಾಯಣ ಮಾಡುವುದರಿಂದನೇ, ಮಂತ್ರ ಜಪವನ್ನ ಮಾಡುವ ಅವಶ್ಯಕತೆ ಇಲ್ಲದೇ ಇದ್ರೂ ಸಹ ಕೇವಲ ಸ್ತೋತ್ರ ಪಾರಾಯಣ ಮಾಡುವುದರಿಂದನೇ ಈ ಭೂತೋಚ್ಚಾಟನೆಗಳು, ಪ್ರೇತ ಉಚ್ಚಾಟನೆಗಳು ಸಾಧ್ಯವಾಗುತ್ತದೆ ಎನ್ನುವುದನ್ನ ಇಲ್ಲಿ ಹೇಳಲಾಗಿದೆ. ಹಾಗೆಯೇ ಸಮಗ್ರಾಣ್ಯಪಿ ಸಿದ್ಧ್ಯಂತಿ ಲೋಕಶಂಕಾಮಿಮಾಂ ಅರಹ ಕೃತ್ವಾ ನಿಮಂತ್ರಯಾಮಾಸ ಸರ್ವಮೇವಮಿದಂ ಶುಭಂ.
ಹಾಗೂ ಅವನಿಗೆ, ಯಾರಿಗೆ ಅಂದ್ರೆ ಯಾರು ಸಿದ್ಧಿಯನ್ನ ಮಾಡಿಕೊಳ್ಳುವುದಕ್ಕೆ ಹೊರಟಿರ್ತಾರೆ ಅವರಿಗೆ ಸಮಸ್ತವೂ ಸಿದ್ಧಿಸುತ್ತದೆ. ಕೇವಲ ಸಪ್ತಶತಿ ಪಾಠದಿಂದಲೇ ಎಲ್ಲವೂ ಹೇಗೆ ಸಿದ್ಧಿಸುವುದು ಎಂದು ಸಾಮಾನ್ಯ ಜನರಿಗೆ ಶಂಕೆಯನ್ನ ಶಂಕೆ ಇರುತ್ತೆ, ಉಂಟಾಗುತ್ತೆ. ಆದರೆ ಪರಮೇಶ್ವರನು ಇಲ್ಲಿ ಈ ಶ್ಲೋಕದ ಮುಖಾಂತರ ಹೇಳ್ತಾ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ಅನುಮಾನಿಸುವಂತ ಅಗತ್ಯ ಇಲ್ಲ. ಲೋಕಶಂಕಾ ಮಿಮಾಂ ಅರಹ ಅಂದ್ರೆ ಸಾಕ್ಷಾತ್ ಪರಮೇಶ್ವರ, ಹರ ಅಂದ್ರೆ ಪರಮೇಶ್ವರ, ಪರಮೇಶ್ವರನೇ ಹೇಳ್ತಾನೆ ಲೋಕ ಶಂಕೆ ಬೇಡ, ಸಮಗ್ರಾಣ್ಯಪಿ ಸಿದ್ಧ್ಯಂತಿ ಅಂದ್ರೆ ಈ ಶ್ಲೋಕ ಸ್ತೋತ್ರವನ್ನ ಉಚ್ಚಾರಣೆ ಮಾಡುವುದರಿಂದನೇ ಇಡೀ ಜಗತ್ತಿನಲ್ಲಿ ಎಲ್ಲವೂ ಸಿದ್ಧಿಯಾಗುತ್ತೆ. ಸಮಗ್ರಾಂ ಎಲ್ಲವೂ ಸಿದ್ಧ್ಯಂತಿ, ಸಿದ್ಧಿಯಾಗುತ್ತದೆ ಎನ್ನುವುದು ಹೇಗೆ ಸಾಧ್ಯ? ಸಾಮಾನ್ಯ ಜನರಿಗೆ ಉಂಟಾಗುವಂತಹ ಈ ಶಂಕೆಯನ್ನ ಹರ ಅಂದ್ರೆ ಪರಮೇಶ್ವರನೇ ನಿವಾರಣೆ ಮಾಡ್ತಾ ಹೋಗ್ತಾನೆ. ಸರ್ವಮೇವಮಿದಂ ಶುಭಂ ಕೃತ್ವ ನಿಮಂತ್ರಯಾಮಾಸ. ಕೇವಲ ಈ ಮಂತ್ರವನ್ನ ಉಚ್ಚಾರಣೆ ಮಾಡುವುದರಿಂದನೇ, ಪಾರಾಯಣ ಮಾಡುವುದರಿಂದನೇ ಸರ್ವಮೇವಮಿದಂ ಶುಭಂ, ಎಲ್ಲವೂ ಸಹ ಶುಭ ಶುಭವಾಗ್ಲಿಕ್ಕೆ ಸಾಧ್ಯವಿದೆ ಅಂತೇಳಿ ಸಾಕ್ಷಾತ್ ಪರಮೇಶ್ವರನೇ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಅವರೇ ತಮ್ಮ ಬಾಯಿಯಿಂದ ಹೇಳ್ತಾ ಹೋಗ್ತಾರೆ ಎನ್ನುವುದು ಈ ಶ್ಲೋಕದ ಅರ್ಥ. ಹಾಗೆ ಸ್ತೋತ್ರಂ ವೈ ಚಂಡಿಕಾಯಾಸ್ತು ತಚ್ಚ ಗುಪ್ತಂ ಚಕಾರಸಃ ಸಮಾಪ್ನೋತಿ ಸುಪುಣ್ಯೇನ ತಾಂ ಯಥಾವನ್ನಿಯಂತ್ರಣಂ. ಮತ್ತೆ ನೋಡಿ, ಸ್ತೋತ್ರಂ ವೈ ಚಂಡಿಕಾಯಾಸ್ತು, ಇಲ್ಲಿ ಅವನು ಅವನು ಅಂತಂದ್ರೆ ಯಾರು? ಈ ಒಂದು ಸ್ತೋತ್ರವನ್ನ ಪಠಣ ಮಾಡ್ತಾ ಇರ್ತಕ್ಕಂಥ ಸಾಧಕರು ಯಾರಿರ್ತಾರೋ ಅವರು ಚಂಡಿಕೆಯ ಈ ಸ್ತೋತ್ರವನ್ನು ಗೋಪ್ಯವಾಗಿ ಇಟ್ಟನು, ಗೋಪ್ಯವಾಗಿಟ್ಟನು. ವಿಧಿಪೂರ್ವಕವಾಗಿ ನಿಯಂತ್ರಿತವಾಗಿರುವ ಈ ಸಪ್ತಶತಿಯನ್ನು ಮಾನವನು ಪುಣ್ಯ ವಶದಿಂದಲೇ ಪಡೆಯುತ್ತಾರೆ. ಅಂದ್ರೆ ನೀವೆಷ್ಟೇ ಗೋಪ್ಯವಾಗಿಟ್ಟರೂ ಸಹ ಈ ಸಪ್ತಶತಿ ಶ್ಲೋಕ ಅದು ಮಾನವನಿಗೆ ಎಲ್ಲರಿಗೂ ಸಹ ಪುಣ್ಯವನ್ನ ಅನುಗ್ರಹಿಸುತ್ತದೆ. ತಚ್ಚಂ ಗುಪ್ತಂ ಚಕಾರಸಃ ತಾಂ ಯಥಾವನ್ ನಿಯಂತ್ರಣ ಅಂದ್ರೆ ನಿಯಂತ್ರಣಕ್ಕಾಗಿ ಎಷ್ಟೇ ಗೋಪ್ಯವಾಗಿಟ್ಟರೂ ಸಹ, ನೋಡಿ ಚಂಡಿಕಾ ಸ್ತೋತ್ರವನ್ನ ತುಂಬಾ ಗೋಪ್ಯವಾಗಿಟ್ಟಿದ್ದಾರೆ. ಸಮಾಜದಲ್ಲಿ ಇದನ್ನ ಎಲ್ಲರಿಗೂ ಕೈ ಎಟುಕುವಂತೆ ಮಾಡುತ್ತಿಲ್ಲ. ಇದು ಕೇವಲ ಕೆಲವರ ಕೈಯಲ್ಲಿ ಅಷ್ಟೇ ಈಗಲೂ ಸಹ ಗೌಪ್ಯವಾಗಿ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲಾಗಿದೆ. ಆದರೆ ಇಲ್ಲಿ ಸ್ತೋತ್ರಗಳಲ್ಲೇ ಹೇಳ್ತಾ ಹೋಗ್ತಾರೆ ಏನಂತ, ಸ್ತೋತ್ರಂ ವೈ ಚಂಡಿಕಾಯಾಸ್ತು ಸಮಾಪ್ನೋತಿ ಸಪುಣ್ಯೇನ. ಅಂದ್ರೆ ಈ ಚಂಡಿಕಾ ಸ್ತೋತ್ರವನ್ನ ಪಾರಾಯಣ ಮಾಡುವುದರಿಂದ ಸಿಗುವಂತಹ ಪುಣ್ಯ ಫಲವನ್ನ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಗೌಪ್ಯವಾಗಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಿಲ್ಲ. ನೀವು ಸ್ತೋತ್ರ ಪಾರಾಯಣ ಮಾಡಿದ್ದ ಕೂಡಲೇ ನಿಮಗೆ ಅದರ ಫಲವು ನಿಶ್ಚಿತವಾಗಿ ಪ್ರಾಪ್ತಿಯಾಗುತ್ತದೆ ಎನ್ನುವುದನ್ನ ಈ ಶ್ಲೋಕದ ಮುಖಾಂತರ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆಯೇ ಮುಂದಿನ ಶ್ಲೋಕದಲ್ಲಿ ಇಲ್ಲಿ ಏಳು ಮತ್ತು ಎಂಟನೇ ಶ್ಲೋಕವನ್ನ ನಾವು ಒಂದೇ ಬಾರಿ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೋಪಿ ಕ್ಷೇಮ ಮವಾಪ್ನೋತಿ ಸರ್ವಮೇವಂ ನ ಸಂಶಯಃ ಕೃಷ್ಣಾಯಾಂ ವಾ ಚತುರ್ದಶ್ಯಾಂ ಅಷ್ಟಮ್ಯಾಂ ವಾ ಸಮಾಹಿತಃ ದದಾತಿ ಪ್ರತಿಗೃಹ್ಣಾತಿ. ಇಲ್ಲಿ ಎರಡು ಅಕ್ಷರಗಳು ಹ್ಮ್ ಮಿಸ್ ಆಗಿದೆ. ಏಳು ಮತ್ತು ಎಂಟನೇ ಶ್ಲೋಕವನ್ನ ನಾವು ಒಟ್ಟಾರೆ ಒಂದೇ ಬಾರಿಯಲ್ಲಿ ಅರ್ಥ ಮಾಡ್ಕೊಂಡ್ರೆ ಸರಿಯಾಗಿರುತ್ತೆ. ಸೋಪಿ ಕ್ಷೇಮಮವಾಪ್ನೋತಿ ಸರ್ವಮೇವಂ ನ ಸಂಶಯಃ ಕೃಷ್ಣಾಯಾಂ ವಾ ಚತುರ್ದಶ್ಯಾಂ ಅಷ್ಟಮ್ಯಾಂ ವಾ ಸಮಾಹಿತಃ ದಧಾತಿ ಪ್ರತಿಗೃಹ್ಣಾತಿ ನಾನ್ಯತ್ಯೈಷ ಪ್ರಸೀದತಿ ಇತ್ತಂ ರೂಪೇಣ ಕೀಲೇನ ಮಹಾದೇವೇನ ಕೀಲಿತಂ. ಅಂದ್ರೆ ಎಲ್ಲ ರೀತಿಯಿಂದಲೂ ಸಹ ಕ್ಷೇಮವನ್ನು ಹೊಂದುತ್ತಾರೆ ಯಾರು? ಈ ದುರ್ಗಾ ಸಪ್ತಶತಿ ಪಾರಾಯಣವನ್ನ ಮಾಡುವಂತಹ ಪಾರಾಯಣಿಕರು ಮತ್ತು ದುರ್ಗಾ ಮಂತ್ರವನ್ನ ಪಠಣ ಮಾಡ್ತಕ್ಕಂತಹ ಸಾಧಕರು ಎಲ್ಲಾ ರೀತಿಯಿಂದಲೂ ಕ್ಷೇಮವನ್ನ ಹೊಂದುತ್ತಾರೆ. ಇಲ್ಲಿ ಯಾವುದೇ ಸಂಶಯ ಇಲ್ಲ. ಸೋಪಿ ಕ್ಷೇಮಮವಾಪ್ನೋತಿ ಸರ್ವಂ ಏವಂ ನ ಸಂಶಯ. ಸೋ ಅಪಿ ಅಂದ್ರೆ ಯಾರು ಅಂತ, ಅಪಿ ಅಂದ್ರೆ ಯಾರು, ಕ್ಷೇಮವಾಪ್ನೋತಿ ಕ್ಷೇಮದಿಂದ ಇರುತ್ತಾರೆ ಈ ಸ್ತೋತ್ರವನ್ನ ಪಠಣ ಮಾಡ್ತಕ್ಕಂಥವ್ರು. ಅದರಲ್ಲಿ ನ ಸಂಶಯ, ಸಂಶಯವನ್ನ ಪಡುವಂತಿಲ್ಲ. ಕೃಷ್ಣ ಪ ಕೃಷ್ಣಾಯಾಂ ವಾ ಚತುರ್ದಶ್ಯಾಂ ಅಷ್ಟಮ್ಯಾಂ ವಾ ಸಮಾಹಿತಃ. ನೋಡಿ, ಕೃಷ್ಣ ಪಕ್ಷದ ಚತುರ್ದಶಿಯಲ್ಲಾಗಲಿ ಅಥವಾ ಅಷ್ಟಮಿಯಲ್ಲಾಗಲಿ ಏಕಾಗ್ರ ಚಿತ್ತದಿಂದ ಸಪ್ತಶತಿಯನ್ನ ಪಾರಾಯಣ ಮಾಡಬೇಕು. ಕೃಷ್ಣ ಪಕ್ಷದ ಚತುರ್ದಶಿ, ಕೃಷ್ಣ ಪಕ್ಷದ ಚತುರ್ದಶಿ, ಶುಕ್ಲ ಪಕ್ಷದ ಅಷ್ಟಮಿ, ಓಕೆ, ಅಷ್ಟಮಿಯಲ್ಲಾಗಲಿ ಏಕಾಗ್ರ ಚಿತ್ತದಿಂದ ಈ ಸಪ್ತಶತಿಯನ್ನ ಪಾರಾಯಣ ಮಾಡ್ತಕ್ಕಂಥವರಿಗೆ ಫಲವು ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ದದಾತಿ ಪ್ರತಿಗೃಹ್ಣಾತಿ ನಾನ್ಯಾತ್ಯೈಷ ಪ್ರಸೀದತಿ ಇತ್ತಂ ರೂಪೇಣ ಕೀಲೇನ ಮಹಾದೇವ ಕೀಲಿತಂ. ಈ ರೀತಿಯಲ್ಲಿ ಆಚರಿಸುವವರಿಗೆ ದೇವಿಯು ಪ್ರಸನ್ನಳಾಗುವಳು. ಮಹಾದೇವನು ಇದನ್ನು ಇಂಥ ಪ್ರತಿಬಂಧದಿಂದ ಬಂಧಿಸಿರುತ್ತಾನೆ. ಅಂದ್ರೆ ಮಹಾದೇವನೇ ಅದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥವರು. ತದಾತಿ ಪ್ರತಿಗೃಹ್ಣಾತಿ ನಾಣ್ಯತ್ಯೈಷ ಪ್ರಸೀದತಿ. ಈ ರೀತಿಯಲ್ಲಿ ಸ್ತೋತ್ರವನ್ನ ಪಾರಾಯಣ ಮಾಡುವುದರಿಂದ ಯಾವ ಯಾವ ರೀತಿಯಲ್ಲಿ ಕೃಷ್ಣಾಯಾಮ್ ವಾ ಚತುರ್ದಶ್ಯಾಂ ಅಷ್ಟಮ್ಯಾಂ ಅಂದ್ರೆ ಚತುರ್ದಶಿಯ ಕೃಷ್ಣ ಪಕ್ಷ ಕೃಷ್ಣ ಕೃಷ್ಣಾಯಾಮ್ ಅಂದ್ರೆ ಶುಕ್ ಕೃಷ್ಣ ಪಕ್ಷದಲ್ಲಿ ಚತುರ್ದಶಿ ಹಾಗೂ ಅಷ್ಟಮಿಯಲ್ಲಿ ಈ ಒಂದು ಸ್ತೋತ್ರವನ್ನ ಪಾರಾಯಣ ಮಾಡುವಂತವರಿಗೆ ಎಲ್ಲಾ ಸಂಪೂರ್ಣ ಫಲಗಳು ಸಿಕ್ಕೇ ಸಿಗುತ್ತದೆ ಎನ್ನುವುದು ಮಹಾದೇವರು ಹೇಳಿರ್ತಕ್ಕಂತಹ ಮಾತಾಗಿದೆ. ಹಾಗೆ ಒಂಬತ್ತನೇ ಶ್ಲೋಕದಲ್ಲಿ ಯೋ ಯೋನಿಶೀಲಾಂ ವಿಧಾಯೈನಾಂ ಯೋ ನಿಷ್ಕೀಲಾಂ ವಿಧಾಯೈನಾಂ ನಿತ್ಯಂ ಜಪತಿ ಸುಸ್ಫುಟಂ ಸಸಿದ್ಧಃ ಸಗಣಃ ಸೋಪಿ ಗಂಧರ್ವೋ ಜಾಯತೆ ನರಃ. ನೋಡಿ, ಯೋ ನಿಷ್ಕೀಲಾಂ ಅಂದ್ರೆ ಇದು ನಿಷ್ಕೀಲಾಂ ವಿಧಾಯೈನಾಂ ಅಂದ್ರೆ ಯಾರು ಈ ಸಪ್ತಶತಿಯನ್ನು ಪ್ರತಿಬಂಧರಹಿತವನ್ನಾಗಿ ಮಾಡಿ ಪ್ರತಿದಿನವೂ ಸ್ಪಷ್ಟವಾಗಿ ಜಪಿಸುವರೋ ಅವರು ಸಿದ್ಧನಾಗಿಯೇ ಗಣದೇವತೆಯಾಗಿಯೋ ಗಂಧರ್ವನಾಗಿಯೋ ಹುಟ್ಟುವರು. ಆಹಾ, ಎಂತಹ ಒಂದು ಮಾತನ್ನ ಹೇಳ್ತಾರೆ ಇಲ್ಲಿ ಅಂತಂದ್ರೆ, ಯೋನಿಷ್ಕೀಲಾ ವಿಧಾಯೈನ ನಿತ್ಯಂ ಜಪತಿ ಸುಸ್ಫುಟಂ ಅಂದ್ರೆ ಯಾರು ಈ ದುರ್ಗಾ ಸಪ್ತಶತಿಯನ್ನ ಪ್ರತಿನಿತ್ಯವೂ ಪಾರಾಯಣ ಮಾಡುತ್ತಿರುತ್ತಾರೋ ಅಂತವರು ಸಸಿದ್ಧ ಸ ಗಣ ಸ ಓಪಿ ಗಂಧರ್ವೋ ಜಾಯತೆ ನರಃ. ಅಂದ್ರೆ ಮನುಷ್ಯನ ಮನುಷ್ಯ ಕುಲದಿಂದ ಅವರು ಸಿದ್ಧರಾಗಿ ಅಂದ್ರೆ ಯೋಗಿಗಳು, ತಪಸ್ವಿಗಳು, ಋಷಿಮುನಿಗಳಾಗಿಯೋ ಅಥವಾ ಗಣ ಗಣ ಅಂದ್ರೆ ಶಿವಗಣಾದಿಯಾಗಿಯೋ ಅಥವಾ ಗಂಧರ್ವನಾಗಿಯೋ ಹುಟ್ಟುವರು ಎನ್ನುವುದು ಈ ಶ್ಲೋಕದ ಅರ್ಥ. ಹಾಗೆಯೇ ನಚೈವಾಪ್ಯಟ ತಸ್ತಸ್ಯ ಭಯಂ ಕ್ವಾಪಿ ಹಿ ಜಾಯತೆ ನಾಪಮೃತ್ಯುವಶಂ ಯಾತಿ ಮೃತ್ಯೋರ್ಮೋಕ್ಷಮವಾಪ್ನುಯಾತ್. ಈ ಸ್ತೋತ್ರ ಏನಪ್ಪಾ ಹೇಳುತ್ತೆ ಅಂತಂದ್ರೆ, ಈ ಸ್ತೋತ್ರವನ್ನ ಪಠಿಸುವುದರಿಂದ ನೀವು ಎಲ್ಲಿ ಹೋಗಿದ್ದರೂ ಸಹ ಯಾವುದೇ ಭಯ ನಿಮ್ಮನ್ನ ಕಾಡುವುದಿಲ್ಲ. ಅಂದ್ರೆ ನೀವು ಅದರ ಅರ್ಥ ನೀವು ಬೇರೆ ಬೇರೆ ದೇಶ ವಿದೇಶಗಳಿಗೆ ಪ್ರಯಾಣ ಮಾಡಿದಾಗಲೂ ಸಹ, ಸಮುದ್ರ ಮಾರ್ಗಗಳಲ್ಲಿ ಪ್ರಯಾಣ ಮಾಡುವಾಗಲೂ ಸಹ, ಆಕಾಶ ಮಾರ್ಗದಲ್ಲಿ ಪ್ರಯಾಣ ಮಾಡುವಾಗಲೂ ಸಹ, ಕಾಡು ಮೇಡುಗಳಲ್ಲಿ ಪ್ರಯಾಣ ಮಾಡುವಾಗಲೂ ಸಹ, ನೀವೆಲ್ಲಿ ಪ್ರಯಾಣ ಮಾಡಿದರೂ ಸಹ ನಿಮಗೆ ಯಾವುದೇ ಭಯ ಉಂಟಾಗುವುದಿಲ್ಲ. ಮತ್ತು ಅಪಮೃತ್ಯುವಿಗೆ ಈಡಾ ಈಡಾಗನು ಅಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅಪಮೃತ್ಯುಗಳು ಅಂದ್ರೆ ಅಪಕಂಟಕ ದೋಷಗಳು ಸಹ ಅಲ್ಲಿ ಬರೋದಿಲ್ಲ. ಅಂದ್ರೆ ಸಾಮಾನ್ಯವಾಗಿ ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣ ಮಾಡುವಾಗ ನಮಗೆ ಅಪಘಾತಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಅಪಘಾತಗಳು, ಅಪಮೃತ್ಯುಗಳು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಮತ್ತು ಮೃತೋ ಮೋಕ್ಷಮವಾಪ್ನುಯಾತ್, ನಮ್ಮ ಸಾವಿನ ನಂತರ ನಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಈ ಶ್ಲೋಕದಲ್ಲಿ ತಿಳಿಸುತ್ತಿದ್ದಾರೆ. ಹಾಗೆಯೇ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಜ್ಞಾತ್ವಾ ಪ್ರಾರಭ್ಯ ಕುರ್ವೀತ ಹೈ ಕುರ್ವಾಣೋ ವಿನಿಶ್ ವಿನಶ್ಯತಿ ತತೋ ಜ್ಞಾತ್ವೈವ ಸಂಪನ್ನ ಮಿದಂ ಪ್ರಾರಭ್ಯತೆ ಬುದ್ಧ್ಯಃ. ಜ್ಞಾತ್ವಾ ಪ್ರಾರಭ್ಯ ಕುರ್ವೀತ, ಇಲ್ಲಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ನಮಗೆ ಯಾವಾಗ ಅಪಮೃತ್ಯುಗಳು ಬರುವುದಿಲ್ಲವೋ ಆದುದರಿಂದ ಈ ಕೀಲಕದ ಕೀಲನದ ನಿಷ್ಕೀಲನದ ವಿಷಯವನ್ನ ಅರಿತುಕೊಂಡೇ ನಾವು ಸಪ್ತಶತಿ ಪಾರಾಯಣವನ್ನು ಪ್ರಾರಂಭಿಸಬೇಕು. ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ಜ್ಞಾತ್ವಾ ಪ್ರಾರಬ್ಧ ಕುರ್ವೀತ ಹೈಕುರ್ವಾಣ ವಿನಿಶ್ಯತಿ ತಥೋ ಜ್ಞಾತೇವ ಸಂಪನ್ನ ಇದಂ ಪ್ರಾರಭ್ಯತೆ ಬುದ್ಧ್ಯಃ. ಅಂದ್ರೆ ನಾವು ಸಪ್ತಶತಿ ಪಾರಾಯಣವನ್ನ ಮಾಡುವ ಮೊದಲು ಮುಂಚಿತವಾಗಿ ಈ ಕೀಲಕ ಸ್ತೋತ್ರವನ್ನ ಪ್ರಾರಂಭಿಸಬೇಕು. ಹೀಗೆ ಮಾಡಿದವರು ಅಂದ್ರೆ ಕೀಲಕ ಸ್ತೋತ್ರದ ಮುಖಾಂತರ ಸಪ್ತಶತಿ ಶ್ಲೋಕವನ್ನ ಪಾರಾಯಣ ಮಾಡ್ ಮಾಡಿದವರು ವಿನಾಶವನ್ನು ಹೊಂದುವುದಿಲ್ಲ. ಇಲ್ಲದೆ ಇದ್ದರೆ ಅವರು ನಾಶವಾಗುತ್ತಾರೆ. ಅಂದ್ರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುವುದಿಲ್ಲ, ಅವರು ಕಷ್ಟಗಳನ್ನ ಅನುಭವಿಸಬೇಕಾಗುತ್ತದೆ. ಆದುದರಿಂದಲೇ ಸರ್ವ ಸಂಪನ್ನವಾದಂತಹ ಇದನ್ನು, ಯಾವುದನ್ನ, ಈ ಸ್ತೋತ್ರವನ್ನು ಎಲ್ಲ ವಿದ್ವಾಂಸರು ಇದನ್ನು ಕೀಲಕ ಸ್ತೋತ್ರ ಎಂದು ಪರಿಗಣಿಸಲಾಗಿದೆ ಎನ್ನುವುದು ಈ ಒಂದು ಶ್ಲೋಕದ ಅರ್ಥ. ಸೌಭಾಗ್ಯಾದಿ ಚ ಯತ್ಕಿಂಚಿ ದೃಶ್ಯತೆ ಲಲನಾಜನೆ ತತ್ಸರ್ವಂ ತತ್ಪ್ರಸಾದೇನ ತೇನ ಜಾಪ್ಯಮಿದಂ ಶುಭಂ. ಶನೈಸ್ತು ಜಪ್ಯಮಾನೇಸ್ಮಿನ್ ಸ್ತೋತ್ರೇ ಸಂಪತ್ತಿರುಚ್ಛಕೈಃ ಭವತ್ಯೇವ ಸಮಗ್ರಾಪಿ ತತಃ ಪ್ರಾರಭ್ಯಮೇವ ತತ್. ನೋಡಿ, ಶನೈಸ್ತು ಜಪ್ಯಮಾನೇಸ್ಮಿನ್, ಅದಕ್ಕೂ ಮುಂಚೆ ಸೌಭಾಗ್ಯಾದಿ ಚ ಯತ್ಕಿಂಚಿತ್ ದೃಶ್ಯತೆ ಲಲನಾಜನೆ, ಈ ಶ್ಲೋಕವನ್ನು ನೋಡೋಣ. ಇಲ್ಲಿ ಸೌಭಾಗ್ಯಾದಿ ಅಂದ್ರೆ ಸ್ತ್ರೀಯರಲ್ಲಿ ಸ್ತ್ರೀಯರಲ್ಲಿ ಸೌಭಾಗ್ಯಾದಿ ಯಾವ ಯಾವ ಗುಣಗಳು ಕಾಣುವವೋ ಅವೆಲ್ಲವೂ ಸಹ ಆ ದೇವಿಯ ಅನುಗ್ರಹದಿಂದಲೇ ಲಭಿಸುವುದು. ಆದ್ದರಿಂದ ಶುಭ ಶುಭಮಯವಾದ ಈ ಸಪ್ತಶತಿಯನ್ನು ಜಪಿಸಬೇಕು. ಅಂದ್ರೆ ಸಪ್ತಶತಿ ಶ್ಲೋಕವನ್ನು ಜಪ ಮಾಡುವುದರಿಂದ, ಅಂದ್ರೆ ಶ್ಲೋಕವನ್ನ ಪಾರಾಯಣ ಮಾಡುವುದರಿಂದ ನಮಗೆ ಸ್ತ್ರೀಯರಿಗೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವುದು. ಹಾಗೂ ಹದಿಮೂರನೇ ಶ್ಲೋಕದಲ್ಲಿ ಸಪ್ತಶತಿ ಸ್ತೋತ್ರವನ್ನು ನಿಧಾನವಾಗಿ ಮೆಲ್ಲಗೆ ಜಪಿಸುವುದರಿಂದ ಜಪಿಸಿದರೆ ಸ್ವಲ್ಪ ಫಲ ಉಂಟಾಗುತ್ತದೆ. ಅಲ್ಲಿ ಏನ್ ಹೇಳ್ತಾರೆ, ಶನೈಸ್ತು ಜಪ್ಯಮಾನೇನ ಅಂದ್ರೆ ಶನೈ ಅಂದ್ರೆ ನಿಧಾನ, ನಿಧಾನವಾಗಿ ಜಪಿಸುವುದರಿಂದ ಅಸ್ಮಿನ್ ಸ್ತೋತ್ರೇ ಸಂಪತ್ತಿರುಚ್ಚಕೈಹಿ ಭವತ್ಯೇವ ಸಮಾಗ್ರಾಪಿ ಅಂದ್ರೆ ನಿಧಾನಗತಿಯಲ್ಲಿ ಉಚ್ಚಾರಣೆ ಮಾಡುವುದರಿಂದ ಸ್ವಲ್ಪ ಫಲ ಉಂಟಾಗುವುದು. ಉಚ್ಚಸ್ವರದಿಂದ ಪಠಿಸಿದರೆ ಸಂಪೂರ್ಣ ಫಲವು ಸಿಗುತ್ತದೆ. ಹಾಗಾಗಿ ಈ ಸಪ್ತಶತಿ ಶ್ಲೋಕವನ್ನು ಉಚ್ಚಸ್ವರದಲ್ಲಿ ಪಠಿಸಬೇಕು, ಮಂದಗತಿಯಲ್ಲಿ ಪಠಿಸಬಾರದು ಎಂದು ಈ ಶ್ಲೋಕದಲ್ಲಿಯೇ ಅದಕ್ಕೆ ಉಲ್ಲೇಖವನ್ನ ಕೊಡ್ತಾ ಹೋಗ್ತಾರೆ. ಹಾಗೆ ಐಶ್ವರ್ಯಂ ಯತ್ ಪ್ರಸಾದೇನ ಸೌಭಾಗ್ಯಾರೋಗ್ಯ ಸಂಪದಃ ಶತ್ರುಹಾನಿ ಪರೋ ಮೋಕ್ಷಃ ಸ್ತೂಯತ ಸ್ತೂಯತೆ ಸಾನ ಕಿಂಜನೈಃ. ಹಾಗೂ ಯಾವ ದೇವಿಯ ಅನುಗ್ರಹದಿಂದ ಸೌಭಾಗ್ಯ, ಆರೋಗ್ಯ, ಸರ್ವ ಸಂಪತ್ತು, ಶತ್ರುನಾಶ ಇವೆಲ್ಲವೂ ಸಹ ಜೊತೆಯಲ್ಲಿ ಉತ್ತಮವಾದಂತಹ ಮೋಕ್ಷವೂ ಸಹ ಸಿಗುತ್ತದೆ ಎಂದರೆ ಅಂತಹ ದೇವಿಯೇ ದೇವಿಯನ್ನು ನಾವು ಜಪಿಸಲೇಬೇಕು. ಆ ದೇವತಾ ಸ್ತೋತ್ರವೇ ಈ ಸಪ್ತಶತಿ ಸ್ತೋತ್ರ ಎನ್ನುವುದನ್ನ ಈ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾರೆ.
ಇದಿಲ್ಲಿಗೆ ಶ್ರೀ ಭಗವತ್ಯಾಹ ಅಂದ್ರೆ ಭಗವತಿಯ ಜಗದಂಬೆಯ ಕೀಲಕ ಸ್ತೋತ್ರವು ಸಮಾಪ್ತವಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು. ಶುಭಂ ಭೂಯಾತ್.